ಸಮಾಜವಾದಿ, ಸಾಮಾಜಿಕ ಹೋರಾಟಗಾರ, ಅನಾಥ ರಕ್ಷಕ ಸತೀಶ್ ಸರ್ಜಾಪುರ್ ಅವರ ಕ್ರಿಕೆಟ್ ಟೀಮ್ ಗೆದ್ದು ಬರಲಿ, ಶುಭ ಹಾರೈಕೆ ಧಾರವಾಡಿಗರಿಂದ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ ಕೆಸಿಎ ಸಂಸ್ಥೆಯಿಂದ ಅನುಮತಿ ಪಡೆದು ಹುಬ್ಬಳ್ಳಿ Premium League H P L Juniors cricket tournament ಆಯೋಜಿಸಿದೆ. ಇದು ಯುವ ಪ್ರತಿಭೆಗಳಿಗಾಗಿ, ಅದರಲ್ಲೂ ಹುಬ್ಬಳ್ಳಿ ಧಾರವಾಡ ನಗರದ ಚಿಣ್ಣರಿಗೆ ಅಮೃತಧಾರೆಯಾಗಿದೆ. ವೃದ್ಧಾಶ್ರಮ, ಅನಾಥಾಶ್ರಮ ನಡೆಸುತ್ತಿರುವ ಸಾಮಾಜಿಕ ಹೋರಾಟಗಾರ, ಸಮಾಜವಾದಿ, ಅನಾಥ ರಕ್ಷಕ, ಯುವಕರಿಗೆ ಮಾದರಿ ಸತೀಶ್ ಸರ್ಜಾಪುರ್ ಅವರ ಸತತ ಪರಿಶ್ರಮ ಕಾರಣ ಧಾರವಾಡದ ಕ್ರಿಕೆಟ್ ತಂಡಕ್ಕೆ K C H P L ಅನುಮತಿ ನೀಡಿದೆ. ಇವರ ತಂಡದ ಹೆಸರು ಜೈ ಭೀಮ್ ಚಾಲೆಂಜರ್ಸ್. ಕರ್ನಾಟಕದ ಎರಡನೇ ರಾಜಧಾನಿ, ಗಂಡು ಮೆಟ್ಟಿದ ನಾಡು, ಮಾಧ್ಯಮಗಳ ತವರೂರು ಹುಬ್ಬಳ್ಳಿಯಲ್ಲಿ ಇದೇ ಏಪ್ರಿಲ್ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೆ ರಾಜನಗರದ K K S C A Karnataka State Cricket Academy ಸ್ಟೇಡಿಯಂನಲ್ಲಿ ನಡೆಯಲಿದೆ. ಜೈ ಭೀಮ್ ಚಾಲೆಂಜರ್ಸ್ ಗೆದ್ದು ಬರಲೆಂದು ಧಾರವಾಡಿಗರು ಮತ್ತು ನಮ್ಮ All India Social Media Union ಕೂಡ ಹಾರೈಸುತ್ತೆ. ಬನ್ನಿ, ಹಾಗಾದರೆ ಇದರ ಕುರಿತಂತೆ ಸತೀಶ್ ಸರ್ಜಾಪುರ್ ಅವರು ಮಾಹಿತಿ ನೀಡುತ್ತಿದ್ದಾರೆ, ಕೇಳೋಣ ಬನ್ನಿ. ಇದರ ಲೈವ್ ಕೂಡ ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ತಾವು ಮೊಬೈಲ್ನಲ್ಲಿ ನೋಡ್ಬೋದು. ನೋಡ್ತಾ ಇರಿ. ಸರ್ಜಾಪುರ್ ಅವರಿಗೆ ಶುಭ ಹಾರೈಸಿ.
ವಂದನೆಗಳು. ಆರು ವರ್ಷದಿಂದ ಬಿ ಡಿ ಕೆ ಸ್ಪೋರ್ಟ್ಸ್ ಅಕಾಡೆಮಿಯವರು ಆ, ಈಗ ಕೆ ಎಸ್ ಎದ ಅಂಡರ್ ಸಿಕ್ಸ್ಟೀನ್ ಜೂನಿಯರ್ ಕಪ್ ಅಂತ ಮಾಡ್ತಾಯಿದ್ರು. ಅದರಲ್ಲಿ ನಾವು ಈ ಈ ವರ್ಷ ನಾವು ಅದರಲ್ಲಿ ಒಂದು ಕ್ರಿಕೆಟ್ ಟೀಮನ್ನು ಪರ್ಚೇಸ್ ಮಾಡಿದ್ದೀನಿ. ಇದಕ್ಕೆ ಎಲ್ಲರೂ ನಮ್ಮ ಹಿತೈಷಿಗಳು, ಆಮೇಲೆ ನನಗೆ ನನ್ನ ಹಿರಿಯರು ಇದಕ್ಕೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಮ- ನಮ್ಮ ಎಂ ಅರವಿಂದ್ ಅವರು, ಆಮೇಲೆ ಗುರುನಾಥ್ ಹುಳ್ಳಿಕಾಶಿ ಅವರು, ಇವರೆಲ್ಲ ನಾನು ಹೇಳಿದೆ, ಹಿಂಗೆ ಹಿಂಗೆ ಈ ಥರ ನಾನು ಮಾಡ್ತಾ ಇದ್ದೀನಿ, ಇದು ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ನಾ ಈ ಥರ ಒಂದು ನಾನು ಟೀಮ್ ತಗೊಳ್ತಾ ಇದ್ದೀನಿ, ಆ ಟೀಮ್ ಹೆಸರು ಜೈ ಭೀಮ್ ಚಾಲೆಂಜರ್ಸ್ ಧಾರವಾಡ ಅಂತ ಹೇಳಿ ನಾವು ಒಂದು ಟೀಮ್ ಪರ್ಚೇಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಅವಾಗ ಅವರೆಲ್ಲ ಖುಷಿಪಟ್ಟು, ಇಲ್ಲ ನೀವು ಮಾಡು, ನಾವು ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ ಅಂತಂತ ಹೇಳಿದರು. ಅವ್ರದ್ದೊಂದು ಇದರಿಂದ ಪ್ರೋತ್ಸಾಹದಿಂದ ನಾನು ಆ ಟೀಮನ್ನು ನಾವು ಪರ್ಚೇಸ್ ಮಾಡಿದ್ದೀನಿ. ಇದೇ ಕಳೆದೀಗ ಹತ್ತೊಂಬತ್ತು ತಾರೀಕಿಂದ ಅದು ಹುಬ್ಳಿಯಲ್ಲಿ ಕೆ ಎಸ್ ಎ ಗ್ರೌಂಡ್ನಲ್ಲಿ ನಡೀತಾ ಇದೆ. ಆಮೇಲೆ ಇವಾಗ ಅದನ್ನು ಅದರದ್ದು ಲೈವ್ ಕೂಡ ಇದು ಯೂಟ್ಯೂಬಲ್ಲಿ ಬರುತ್ತೆ. ನಾವು ಮೊದಲೆಲ್ಲ ಈಗ ನಾವು ನೋಡ್ತಿದ್ವಿ, ನಮ್ಮ ಮ- ಈಗ ಕೆ ಪಿ ಎಲ್ ಇವೆಲ್ಲ ಮಾಡ್ತಾರೆ, ಎಲ್ಲರೂ ನಾವು ಟಿ ವಿಯಲ್ಲಿ ಕುತ್ಕೊಂಡು ನೋಡ್ತಿದ್ವಿ. ಇವತ್ತು ನಮ್ಮ ಮಕ್ಕಳು ಇಲ್ಲಿಂದ ಈಗೇನು ಯುವ ಪ್ರತಿಭೆಗಳು ಅದಾರಲ್ಲ, ಮುಂದೆ ಅವ್ರಿಗೆ ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ಗೋಸ್ಕರ ನಾವು ಇಲ್ಲಿ ಅವ್ರು ಈ ಥರ ಎಲ್ಲ ಮಾಡಿದ್ದಾರೆ. ಅದನ್ನು ನಾವು ಕುತ್ಕೊಂಡು ನಾವು ವೀಕ್ಷಣೆ ಮಾಡುವಂಥ ಸಂದರ್ಭನೂ ನಮ್ಗೆ ಇಲ್ಲಿ ಬಂದಿತ್ತಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಈ ಈ ಒಂದು ನನಗೆ ಟೀಮ್ ಎಲ್ಲ ತೊಗೊಂಡು ಎಲ್ಲ ಪ್ರೋತ್ಸಾಹ ಮಾಡಿದಂಥ ಕೆಲವೊಂದು ನನ್ನ ಗೆಳೆಯರು, ನಮ್ಮ ಪ- ಪರಮೇಶ್ ಕಾಳೆ ಅವರು, ಆಮೇಲೆ ನಮ್ಮ ಆ, ಕೃಷ್ಣ ಗುಂಗೋಳ್ ಅವರು, ಆಮೇಲೆ ರಾಜ ರಾಜು ಕೋಟೆನವರು, ಆಮೇಲೆ ಹಿಂಗೆ ಎಲ್ಲ ಹಲವಾರು ನನ್ನ ಫ್ರೆಂಡ್ಸನ್ನು ಇದಕ್ಕೆ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಮತ್ತೆ ಯಾವ್ಯಾವ ಸಮಾಜ ಸೇವೆ ಮಾಡ್ತೀರಿ ಸರ್ ನೀವು?
ನಾವು ನಂದು ಇಲ್ಲೇ ಒಂದು ನಾಲ್ಕು ಐದು ವರ್ಷದಿಂದ ಒಂದು ಸರ್ವೋದಯ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿ ನಾನು ಒಂದು ಸ್ಫೂರ್ತಿಧಾಮ ಅಂತೇಳಿ ವೃದ್ಧಾಶ್ರಮ ನಡೆಸ್ತಾ ಇದ್ದೇನೆ.
ವೃದ್ಧಾಶ್ರಮ ಮಾಡ್ತಾ ಇದ್ದೀರಿ, ಒಳ್ಳೆ ಕೆಲಸ ಸಮಾಜಕ್ಕಾಗಿ ಮಾಡ್ತಾ ಇದ್ದೀರಿ.
ಹೌದು ಸರ್.
ಈಗಾದರೂ ಈಗ ಮಾಡೋ ಪ್ರೋಗ್ರಾಮ್ ಆದರೂ ಅದ ನಿಮ್ದು ಅಂಡರ್ ಸಿಕ್ಸ್ಟೀನ್ ಅಂದ್ರೆ ನಾಳೆ ಅವ್ರ ಭವಿಷ್ಯ ಕ್ರಿಕೆಟ್ನೊಳಗೆ ಸೆಲೆಕ್ಟ್ ಆದ್ರೆ ನಿಮ್ದು ಹೆಸರು ಇದಾಗೋದು.
ಅಬ್-
ಒಳ್ಳೆ ಬೆಂಬಲ ಅವ್ರಿಗೆ ಇರಲಿ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಟೀಮ್ ಗೆದ್ದು ಬರಲಿ ಅಂತೇಳಿ ನಾವು ನಮ್ಮ ಮಾಧ್ಯಮ ಮುಖಾಂತರ ನಾವು ಮ್, ಹಾರೈಸ್ತೀವಿ.
ಇಲ್ಲಿ
ನೋಡೋಣ, ನಾವು ಅವತ್ತು ನಾವು ನಮ್ಮ ವೀಕ್ಷಕರಿಗೆ ನಾವು ಸಾಧ್ಯವಾದಷ್ಟು ಲೈವನ್ನು ಕೊಡಲಿಕ್ಕೆ ಇದು ಮಾಡ್ತೀವಿ. ಟಚ್ ಇದನ್ನು ತೊಗೊಂಡು, ಲಿಂಕ್ ತೊಗೊಂಡು.
ನಮ್ಮ ಮನೋಜ್ ಕುಮಾರ್ ಕರ್ಜಗಿ ಅವರು, ಆಮೇಲೆ ವಿಜಯ್ ಕುಮಾರ್ ಕಿತ್ತೂರ್ ಅವರು, ತುಳಸಪ್ಪ ಪೂಜಾರ್ ಅವರು, ಕೃಷ್ಣ ಕೋಟೆನವರು, ಮ- ಆಮೇಲೆ ನಮ್ಮ ಮಕ್ತುಮ್ ಸಗುಲದವರು, ಹಿಂಗೆ ಒಂದು ನಿಮಿಷ ಸರಿ ಸರ್, ದಿವಾನ್ ಬಳ್ಳಾರಿ ಅವರು, ಆನಂದ್ ಕೊಣ್ಣೂರವರು, ಹೀಗೆ ಹಲವಾರು ನನ್ನೆಲ್ಲ ಫ್ರೆಂಡ್ಸ್ ಇದಕ್ಕೆ ನನಗೆ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಬಂಗಾರಿ ಅವರು, ಆಮ್ಯಾಗ ಇದ್ರ ಜೊ- ಇದ್ರ ಜೊತೆ ನಮ್ಮ ಫ್ಯಾಮ್ಲಿ ಕೂಡ, ನಮ್ಮ ಫ್ಯಾಮ್ಲಿ ಕೂಡ ನನಗೆ ಇದನ್ನ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸೇನಾ ಸಮಿತಿ ಬೆಂಗಳೂರು ಅವರ ರಾಜ್ಯಾಧ್ಯಕ್ಷರು ಬಿ ಡಿ ಮಾದರು, ಹಾಗೆ ನಮ್ಮ ಸಮತಾ ಸೇನೆ ಸಮ್ ಎಲ್ಲ ನಮ್ಮ ಸದಸ್ಯರು, ಅಧ್ಯಕ್ಷರುಗಳಿಗೂ ಇದಕ್ಕೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.